ವೀಕ್ಷಕರೇ ನಮಸ್ಕಾರ. ಕಾಲಚಕ್ರ ಮತ್ತೊಮ್ಮೆ ಉರುಳಿದೆ. ಕಾಲೆಳೆಯುವ ರಾಜಕಾರಣ, ಶಕ್ತಿ ರಾಜಕಾರಣ, ಕುಯುಕ್ತಿ ರಾಜಕಾರಣ ಹಾಗೂ ಬೆನ್ನ ಹಿಂದಿನ ರಾಜಕಾರಣಕ್ಕೆ ಬಹುದೊಡ್ಡ ಹಿನ್ನಡೆಯಾಗಿದೆ. ಈ ಮೂಲಕ ರಾಜ್ಯಾಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರು ದೊಡ್ಡ ಮುನ್ನಡೆಯನ್ನು ಸಾಧಿಸಿದ್ದಾರೆ. ಹದಿನೈದು ದಿನಗಳಿಂದ ಈಚೆ ಆದಿಬೀದಿ ರಂಪಾಟ ಮತ್ತು ತಟಸ್ಥ ಬಣದ ನಾಯಕರ ಗೊಣಗಾಟ ನೋಡಿದ್ರೆ ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ಬದಲಾವಣೆ ನಿಶ್ಚಿತ ಎಂಬ ಮಾತುಗಳು ಕೂಡ ಕೇಳಿ ಬಂದಿದ್ವು. ಅಷ್ಟೇ ಅಲ್ಲ, ಭಿನ್ನಮತೀಯ ನಾಯಕರು ವಿಜಯೇಂದ್ರ ಅವರನ್ನು ಕೆಳಗಿಳಿಸಲೇಬೇಕು ಅಂತ ಪಟ್ಟು ಹಿಡಿದು ಮೇಲಿಂದ ಮೇಲೆ ದೆಹಲಿ ಪ್ರವಾಸ ಕೈಗೊಂಡಿದ್ರು ಕೂಡ ಯಾವುದೇ ಪ್ರಯತ್ನಗಳು ಕೈಗೂಡಿಲ್ಲ. ಹೀಗಾಗಿ ಬಹುದೊಡ್ಡ ಮುನ್ನಡೆಯನ್ನು ವಿಜಯೇಂದ್ರ ಅವರು ಚುನಾವಣೆಗೆ ಮುನ್ನವೇ ಸಾಧಿಸಿದ್ದಾರೆ. ಹಾಗಾದ್ರೆ ಭಿನ್ನಮತೀಯ ನಾಯಕರು ರಾಜ್ಯಾಧ್ಯಕ್ಷ ಚುನಾವಣೆ ಸ್ಪರ್ಧೆಯಿಂದ ಹಿಂದ ಸರಿದಿದ್ದಾದ್ರೂ ಯಾಕೆ? ಬಿ ವೈ ವಿಜಯೇಂದ್ರ ಅವರು ಚುನಾವಣೆಗೆ ಮುನ್ನವೇ ಸೇಡು ತೀರಿಸಿಕೊಂಡ್ರ? ಬಣದ ನಾಯಕರು ಬಿ ಎಸ್ ವೈಗೆ ಜೈಕಾರ ಹಾಕಿದ್ದಾದ್ರು ಯಾಕೆ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಒಂದು ಶಕ್ತಿ ರಾಜಕಾರಣದಲ್ಲಿ ಮತ್ತು ಕುಯುಕ್ತಿಯ ರಾಜಕಾರಣದಲ್ಲಿ, ಕಾಲೆಳೆಯುವ ರಾಜಕಾರಣದಲ್ಲಿ ಈ ಬಾರಿ ಬಹುದೊಡ್ಡ ಮುನ್ನಡೆಯನ್ನು ಬಹುದೊಡ್ಡ ಮುನ್ನಡೆಯನ್ನು ಸಾಧಿಸಿದ್ದು ರಾಜ್ಯಾಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರು. ಯಾಕಂದ್ರೆ ಬಿ ವೈ ವಿಜಯೇಂದ್ರ ಅವರನ್ನು ಕೆಳಗಿಳಿಸಲೇಬೇಕು ಅಂತ ಭಿನ್ನಮತೀಯ ನಾಯಕರಾದ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ ಮತ್ತಿತರ ನಾಯಕರು ಕೂಡ ಒಗ್ಗೂಡಿ ಎರಡರಿಂದ ಮೂರು ಬಾರಿ ಡೆಲ್ಲಿ ಪ್ರವಾಸ ಮಾಡಿದ್ರು. ಆ ಹೈಕಮಾಂಡ್ ನಾಯಕರು ಯಾವುದೇ ಕಾರಣಕ್ಕೂ ಇವರಿಗೆ ಇವರ ಭೇಟಿಗೆ, ಈ ನಾಯಕರ ಭೇಟಿಗೆ ಆಸ್ಪದವೇ ಕೊಟ್ಟಿರಲಿಲ್ಲ. ಇದರಿಂದಾಗಿ ಈ ನಾಯಕರಿಗೆ, ಭಿನ್ನಮತೀಯ ನಾಯಕರಿಗೆ ಬಹುದೊಡ್ಡ ಹಿನ್ನಡೆಯಾಗಿತ್ತು. ಯಾವುದೇ ಕಾರಣಕ್ಕೂ ಅಂದ್ರೆ ಬಿ ವೈ ವಿಜಯೇಂದ್ರ ಅವರನ್ನು ಕೆಳಗಿಳಿಸದೆ ನಾವು ಪಟ್ಟು ಸಡಿಲಿಸುವುದಿಲ್ಲ ಎಂಬ ನಿರ್ಣಯ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಆದರೆ ಹೈಕಮಾಂಡ್ ನಾಯಕರು ಕವ ಯಾವುದೇ ಆದ್ಯತೆ ನೀಡದಿರುವುದರಿಂದ ಬಹುತೇಕ ಎಲ್ಲೋ ಒಂದ್ ಕಡೆ ಭಿನ್ನ ನಾಯಕರಿಗೆ ಬಹುದೊಡ್ಡ ಹಿನ್ನಡೆಯಾಗಿದೆ. ಇದರಿಂದಾಗಿ ಗುರುವಾರ ನಡೆದಂತ ಭಿನ್ನಮತೀಯ ಬಣದ ಸಭೆಯಲ್ಲಿ ರಾಜ್ಯಾಧ್ಯಕ್ಷರ ಚುನಾವಣೆಗೆ ಸ್ಪರ್ಧಿಸದೇ ಇರಲು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಈ ಮೂಲಕ ರಾಜ್ಯಾಧ್ಯಕ್ಷರ ಚುನಾವಣೆಗೆ ಮುಂಚೆವೇ ಭಿನ್ನಮತೀಯ ತಂಡ ಶರಣಾಗತಿಯಾಗಿದೆ. ಇನ್ನೂ ವಿಶೇಷ ಏನಪ್ಪಾ ಅಂದ್ರೆ, ಇಪ್ಪತ್ತೊಂದರಲ್ಲಿ ಅಂದಿನ ಸಿಎಂ ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪ ಅವರನ್ನು, ಅಂದಿನ ಸಿಎಂ ಆಗಿದ್ದ ಬಿ ಎಸ್ ಯಡಿಯೂರಪ್ಪ ಅವರನ್ನು ಕೆಳಗಿಳಿಸುವಲ್ಲಿ ಭಿನ್ನಮತೀಯ ತಂಡದ ನಾಯಕರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಒಂದು ಮಹತ್ವದ ಪಾತ್ರ ವಹಿಸಿದ್ದು. ಬಿ ಎಸ್ ವೈ ಅವರಿಗೆ ವಯಸ್ಸಾಗಿದೆ, ಸಿಎಂ ಹುದ್ದೆಯಿಂದ ಕೆಳಗಿಳಿಸಬೇಕು ಅಂತ ಒಂದು ದೊಡ್ಡ ನೆರೆಟಿವ್ ಸೃಷ್ಟಿ ಮಾಡಿದ್ರು. ಈ ನೆರೆಟಿವ್ನಲ್ಲಿ ಬಹುತೇಕ ಬಿ ಎಸ್ ವೈಗೆ ಬಹುದೊಡ್ಡ ಹಿನ್ನಡೆಯಾಗಿತ್ತು. ಅದೇ ಒಂದು ತಂತ್ರವನ್ನು ಅಂದರೆ ಏಕಪಕ್ಷೀಯವಾಗಿ ನಡೆದುಕೊಳ್ತಾರೆ ಮತ್ತು ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಳ್ತಾರೆ, ಹೀಗಾಗಿ ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡಬೇಕು ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ತಂಡ ಕಟ್ಟಿಕೊಂಡು ಹೋರಾಟಕ್ಕಿಳಿದಿದ್ರು ಕೂಡ ಯಾವುದೇ ಮನ್ನಣೆ ಸಿಕ್ಕಿಲ್ಲ. ಇದರಿಂದಾಗಿ ಬಿ ವೈ ವಿಜಯೇಂದ್ರ ಅವರಿಗೆ ಭಿನ್ನ ಮತದ ತಂಡದ ವಿರುದ್ಧ ಚುನಾವಣೆಗೆ ಮುಂಚೆಯೇ ಬಹುದೊಡ್ಡ ಗೆಲುವು ಸಿಕ್ಕಂತಾಗಿದೆ. ಮತ್ತೊಂದು ಕಡೆ ತಟಸ್ಥ ಬಣ ಅಂದ್ರೆ ಭಿನ್ನಮತೀಯ ನಾಯಕರ ಹೋರಾಟ ಹುರುಪು ಜೋರಾಗುತ್ತಿದ್ದಂತೆ ತಟಸ್ಥ ಬಣ ಕೂಡ ಒಂದು ರಚನೆಯಾಗಿತ್ತು. ಅದರಲ್ಲಿ ಮಾಜಿ ಸಿಎಂ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ, ಮುರುಗೇಶ್ ನಿರಾಣಿ, ಆರ್ ಅಶೋಕ್ ಸೇರಿ ಮತ್ತಿತರ ನಾಯಕರು ತಟಸ್ಥ ಗುಂಪು ಕೂಡ ಎಲ್ಲೋ ಒಂದ್ ಕಡೆ ಭಿನ್ನಮತೀಯ ನಾಯಕರಿಗೆ ಪರೋಕ್ಷವಾಗಿ ಪ್ರೋತ್ಸಾಹ ಕೊಟ್ಟಿದ್ದರಿಂದ ಅದರ ಚಟುವಟಿಕೆಗಳು ಕೂಡ ಜೋರಾಗಿದ್ವು. ಯಾವಾಗ ಹೈಕಮಾಂಡ್ ನಾಯಕರು ಭಿನ್ನಮತೀಯ ನಾಯಕರಿಗೆ ಆದ್ಯತೆ ನೀಡದೆ ಮನ್ನಣೆ ನೀಡದೆ ಎರಡನೇ ನೋಟಿಸ್ ಕೊಟ್ಟರೋ ಆಗಲೇ ತಂಡ ಒಡೆದದ್ದು ತಟಸ್ಥ ಬಣದ ನಾಯಕರು. ಹೀಗಾಗಿ ಈಗ ತಟಸ್ಥ ಬಣವೂ ಸೈಲೆಂಟ್ ಆಗಿದೆ, ಅದೇ ರೀತಿ ಭಿನ್ನಮತೀಯ ನಾಯಕರು ಕೂಡ ಸೈಲೆಂಟ್ ಆಗಿದ್ದಾರೆ. ಅಷ್ಟೇ ಅಲ್ಲ, ತಟಸ್ಥ ಬಣದ ನಾಯಕರ ಮನವೊಲಿಸುವಲ್ಲಿ ರಾಜ್ಯಾಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಯಶಸ್ವಿಯಾಗಿದ್ದು ಆರ್ ಅಶೋಕ್ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯುತ್ತಿದ್ದಾರೆ. ಅದೇ ರೀತಿ ಮಾಜಿ ಸಿಎಂ ಆಗಿರ್ತಕ್ಕಂಥ ಬೊಮ್ಮಾಯಿ ಅವರಿಗೆ ಕಾಲ್ ಮಾಡಿ ಬಿ ಎಸ್ ಯಡಿಯೂರಪ್ಪ ಅವರು ಮನವೊಲಿಸಿದ್ದಾರೆ ಅಂತ ಹೇಳಲಾಗ್ತದೆ. ಹೀಗಾಗಿ ರಾಜ್ಯಾಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ನೇತೃತ್ವದಲ್ಲಿ ತಟಸ್ಥ ಬಣದ ನಾಯಕರು ಮುನ್ನೆ ಸಜ್ಜಾಗಿದ್ದಾರೆ. ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಳ್ತಾರೆ ಮತ್ತು ಸರ್ವಾಧಿಕಾರಿ ಧೋರಣೆ ತೋರ್ತಾರೆ ಮತ್ತು ತಮ್ಮದೇ ಗುಂಪನ್ನು ಕಟ್ಟಿಕೊಂಡಿದ್ದಾರೆ ಎಂಬ ನೆರೆಟಿವ್ ಅನ್ನು ಸೃಷ್ಟಿ ಮಾಡಿ ರಾಜ್ಯಾಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರನ್ನು ಇಳಿಸುವುದಕ್ಕೆ ಒಂದು ಮುನ್ನುಡಿ ಬರೆದಿದ್ದಂಥ ಭಿನ್ನಮತೀಯ ತಂಡಕ್ಕೆ ಇದೀಗ ಬಹುದೊಡ್ಡ ಹಿನ್ನಡೆಯಾಗಿದೆ. ರಾಜ್ಯಾಧ್ಯಕ್ಷರ ಚುನಾವಣೆಗೆ ಮುನ್ನವೇ ಸೋಲು ಒಪ್ಪಿಕೊಂಡು ಹೈಕಮಾಂಡ್ ನಿರ್ಧಾರದಂತೆ ಹೈಕಮಾಂಡ್ ವಿಮಾಂಡ್ ವಿವೇಚನೆಯಂತೆ ನಡೆಯುವುದಕ್ಕೆ ಹೈಕಮಾಂಡ್ ಏನು ನಿರ್ಧಾರ ಕೈಗೊಳ್ಳುತ್ತೋ ಆ ನಿರ್ಧಾರಕ್ಕೆ ಬದ್ಧವಿರುವುದಾಗಿ ಹೇಳಿದೆ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಹೋರಾಟ ರೂಪಿಸುವುದಕ್ಕೆ ಆ ತಂಡ ಮಾಡಿಕೊಂಡಿದೆ. ಒಟ್ಟಾರೆಯಾಗಿ ಬಿಜೆಪಿಯಲ್ಲಿ ಈಗ ರಾಜ್ಯಾಧ್ಯಕ್ಷರ ಆಯ್ಕೆ ಸುಲಭವಾಗಿದ್ದು ಬಹುತೇಕ ಬಿ ವೈ ವಿಜಯೇಂದ್ರ ಅವರ ಮರು ಆಯ್ಕೆ ಖಚಿತವಾಗಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.